Hi friends, welcome to ಶಿಕ್ಷಕ ಆಕಾಂಕ್ಷಿಗಳು. ಸ್ನೇಹಿತರೆ, ಬಹುದಿನಗಳಿಂದ ಶಿಕ್ಷಕ ಆಕಾಂಕ್ಷಿಗಳು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ರು. ಅದೇನಂತಂದರೆ, ಈ ಅನುದಾನಿತ ಪ್ರೌಢಶಾಲೆಯಲ್ಲಿ ಖಾಲಿರ್ತಕ್ಕಂಥ ಏನು ಹುದ್ದೆಗಳಿವೆ, ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಮಾಹಿತಿ ಕೊಡಿ ಅಂತ. ಸೊ ಈ ಕುರಿತಾಗಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಅಧಿಕೃತವಾಗಿ ನಡಾವಳಿ ಬಿಡುಗಡೆ ಆಗಿರ್ತಕ್ಕಂಥದ್ದು ಬಹುಶಃ ತಾವೆಲ್ಲರೂ ಕೂಡ ನೋಡಿರ್ತೀರಿ. ಸೊ ಈ ಕುರಿತಾಗಿ ಹಲವು ಪ್ರಶ್ನೆಗಳಿರೋ ಕಾರಣಕ್ಕಾಗಿ ಈ ಒಂದು ವಿಡಿಯೋನ ಮಾಡಿ ಕ್ಲಾರಿಫಿಕೇಷನ್ ಕೊಡಬೇಕು ಅಂತ ಇದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇರ್ತಕ್ಕಂಥ ಏನು ಅನುದಾನಿತ ಪ್ರೌಢಶಾಲೆಗಳಿವೆ, ಆ ಪ್ರೌಢಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಏನು ಹುದ್ದೆಗಳಿವೆ, ಆ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಏನು ಸರ್ಕಾರ ಒಂದು ಆದೇಶವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಅಂದರೆ ಖಾಲಿ ಇರತಕ್ಕಂಥ ಏನು ಹುದ್ದೆಗಳಿವೆ, ಆ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳಿಕ್ಕೆ ಈಗ ಅನುದಾನಿತ ಪ್ರೌಢಶಾಲೆಗಳಿಗೆ ಅನುಮತಿಯನ್ನು ನೀಡಿರ್ತಕ್ಕಂಥದ್ದು. ಸೊ ಇನ್ನು ಮುಂದೆ ಏನಾಗುತ್ತೆ ಅಂತಂದರೆ, ಈಗ ಸರ್ಕಾರದ ಹಂತದಲ್ಲಿ ಅನುಮತಿಯನ್ನು ಕೊಡಲಾಗಿದೆ. ಅದಾದ ನಂತರದಲ್ಲಿ ಆಯಾ ಯಾವ ಒಂದು ಅನುದಾನಿತ ಪ್ರೌಢಶಾಲೆಗಳಲ್ಲಿ ಖಾಲಿ ಹುದ್ದೆಗಳಿವೆ, ಆ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಆಯಾ ಪ್ರೌಢಶಾಲೆಗಳು ಒಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸ್ತವೆ. ಆ ನೇಮಕಾತಿ ಅಧಿಸೂಚನೆ ಆದ ನಂತರದಲ್ಲಿ ತಾವು ಆಯಾ ಪ್ರೌಢಶಾಲೆಗಳಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ ಮತ್ತು ಆಯಾ ಪ್ರೌಢಶಾಲೆಗಳ ಹಂತದಲ್ಲಿ ಆ ಒಂದು ನೇಮಕಾತಿ ಆಗುತ್ತೆ. ಈ ಒಂದು ಅನುದಾನಿತ ಪ್ರೌಢಶಾಲೆಯ ಒಂದು ಏನು ಮಂಡಳಿ ಇರುತ್ತೆ, ಆಡಳಿತ ಮಂಡಳಿ ಇರುತ್ತೆ, ಅವರೇ ಒಂದು ಈ ನೇಮಕಾತಿಯನ್ನು ಮಾಡ್ಕೊಳ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ಸರ್ಕಾರದ ಹಂತದಲ್ಲಿ ಈ ಒಂದು ನೇಮಕಾತಿ ನಡೆಯೋದಿಲ್ಲ, ಇದು ಅನುದಾನಿತ ಪ್ರೌಢಶಾಲೆಗಳ ಹಂತದಲ್ಲಿಯೇ ಒಂದು ನೇಮಕಾತಿ ನಡೆಯುತ್ತೆ. ಹಾಗಾಗಿ ಇದನ್ನು ತಾವು ಗಮನ ಹರಿಸಬೇಕಾಗತ್ತೆ. ತಾವು ಯಾವ ಒಂದು ಭಾಗದಲ್ಲಿದ್ದೀರೋ ಆ ಭಾಗದಲ್ಲಿ ಖಾಲಿ ಇರತಕ್ಕಂಥ ಅನುದಾನಿತ ಪ್ರೌಢಶಾಲೆಗೆ ಒಂದು ನೇಮಕಾತಿ ಅಧಿಸೂಚನೆ ಬಂದ ನಂತರ ತಾವು ಅರ್ಜಿಯನ್ನು ಸಲ್ಲಿಸಿ, ಅದಾದ ನಂತರದಲ್ಲಿ ಇಂಟರ್ವ್ಯೂ ಅಟೆಂಡ್ ಆಗಿ ಮತ್ತು ಆಡಳಿತ ಮಂಡಳದಲ್ಲಿ ಯಾವ ವ್ಯವಸ್ಥೆ ಇರುತ್ತೆ ನೋಡ್ಕೊಳ್ಳಿ, ಅಲ್ಲಿ ಯಾವ ರೀತಿ ಏನು ವ್ಯವಸ್ಥೆ ಇದೆ ಅಂತ ನೋಡಿಕೊಂಡು ಆ ವ್ಯವಸ್ಥೆಯನ್ನು ನೋಡಿ ತದನಂತರದಲ್ಲಿ ತಾವು ಈ ಒಂದು ಅನುದಾನಿತ ಪ್ರೌಢಶಾಲೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಇದು ಮಾಹಿತಿ ಸ್ನೇಹಿತರೆ. ಸೊ ಈಗಾಗಲೇ ಕೇಳಿರುವಾಗ ಪ್ರಶ್ನೆ ಏನಂತಂದರೆ, ಇದು ರಾಜ್ಯ ಹಂತದಲ್ಲಿ ನಡೆಯುತ್ತಾ, ಇದು ಸರ್ಕಾರದ ಹಂತದಲ್ಲಿ ನಡೆಯುತ್ತಾ ಅಂತ ಪ್ರಶ್ನೆಗಳಿದ್ದು. ಸೊ ಇದು ಯಾವುದೂ ಕೂಡ ಸರ್ಕಾರದ ಹಂತದಲ್ಲಿ ನಡೆಯೋದಿಲ್ಲ ಸ್ನೇಹಿತರೆ. ಇದು ಆಯಾ ಪ್ರೌಢಶಾಲೆಗಳ ಹಂತದಲ್ಲೇ ನಡೆಯುವ ಕಾರಣಕ್ಕಾಗಿ ತಾವು ಆಯಾ ಪ್ರೌಢಶಾಲೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆಯಾ ಪ್ರೌಢಶಾಲೆಗಳು ಅಧಿಸೂಚನೆಯನ್ನು ಹೊರಡಿಸ್ತವೆ. ಅದು ಪತ್ರಿಕೆಗಳಲ್ಲಿ ಕೂಡ ಪ್ರಕಟಣೆ ಆಗುತ್ತೆ. ಜೊತೆಗೆ ಆ ಪ್ರೌಢಶಾಲೆಯ ಹಂತದಲ್ಲಿರ್ತಕ್ಕಂಥ, ಆ ಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಮಾಹಿತಿ ಪತ್ರಿಕೆಗಳಲ್ಲಿ ಪ್ರಕಟ ಆಗೋದ್ರ ಮೂಲಕ ಗೊತ್ತಾಗುತ್ತೆ ಸ್ನೇಹಿತರೆ. ಸೊ ನನಗೂ ಕೂಡ ಏನಾದರೂ ಆ ರೀತಿ ಮಾಹಿತಿ ಇದ್ದರೆ ನಾನು ಖಂಡಿತವಾಗಿ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೇನೆ ಸ್ನೇಹಿತರೆ. ಸೊ ಇದು ಈ ಕ್ಷಣದ ಒಂದು ಮಾಹಿತಿಯಾಗಿದೆ. ಮತ್ತೇನಾದರೂ ಮಾಹಿತಿ ಬೇಕಾಗಿದ್ದರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ಚೆನ್ನಾಗಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.